Shri Radhe Radhe, welcome to all. One more things, good news for to all. ಒಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ತೊಗೊಂಬಂದಿದ್ದೀನಿ, ಇದು ಹೆಲ್ಪ್ಫುಲ್ ಆಗಲಿ ಜನಗಳಿಗೆ ಅಂತ. ಸುಮ್ಮನೆ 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 ಟೈಮ್ ವೇಸ್ಟ್ ಮಾಡ್ಕೊತಿದ್ದಾರೆ. ಆ ಟೈಮ್ ವೇಸ್ಟ್ ಮಾಡ್ಕೋಬಾರ್ದು ಅಂತ ಹೇಳಿ ಇವತ್ತು ನಾನು ಏನು ಒಂದು ಹೊಸ ಟಾಪಿಕ್ ತೊಗೊಂಬಂದಿದ್ದೀನಿ. ಸರ್, ನನಗೆ ತುಂಬ ಕೆಲಸ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇದೆ ಸರ್, ನಿಮ್ಮ ಕಂಪ್ನಿ ನನಗೆ ತುಂಬ ಬೆಸ್ಟ್ ಅಂತ ಅನಿಸಿದೆ, ಬಟ್ ಮಾಡೋಕ್ಕೆ ದುಡ್ಡಿಲ್ಲ ಸರ್. ತುಂಬ ದೊಡ್ಡ ಕ್ವಶನ್ಸ್ ಇದು, ಎಲ್ಲರಿಗೂ ತುಂಬ ದೊಡ್ಡ ಕ್ವಶನ್ಸ್. ನೋಡಿ, ನಿಮಗೆ ಲೈಫಲ್ಲಿ ಏನೋ ಬೆಳಿಬೇಕು, ಏನೋ ನಾವು ಅಚೀವ್ಮೆಂಟ್ ಮಾಡಬೇಕು, ರೈಟ್? ಏನೋ ನಾವು ನಮ್ಮ ಡ್ರೀಮ್ಸ್ನ ಅಚೀವ್ಮೆಂಟ್ ಮಾಡಬೇಕು. ನಮಗೆ ತುಂಬ ದೊಡ್ಡ ಗೋಲ್ಸ್ ಇರುತ್ತೆ, ಆ ಗೋಲ್ಸಿಂದ ನಾವು ಹೋಗ್ಬೇಕು ಅಂತಂದರೆ ವೇಗಳು ಸಿಗ್ತಾ ಇಲ್ಲ, ತುಂಬ ಡಿಫಿಕಲ್ಟಲ್ಲಿ ಇದ್ದೀವಿ, ಹೆಂಗೆ ನಾವು ಮೂವ್ ಅಪ್ ಮಾಡೋದು ಗೊತ್ತಾಗ್ತಿಲ್ಲ. ಎಷ್ಟೋ ಕಂಪ್ನಿಗಳಲ್ಲಿ ಆನ್ಲೈನಲ್ಲಿ ಸರ್ಚ್ ಮಾಡ್ತಾ ಇದ್ದೀವಿ, ಕಂಪ್ನಿಗಳಲ್ಲಿ ನಮಗೆ ಮೋಸ ಆಗ್ತಿದೆ, ದುಡ್ಡನ್ನು ಕಳ್ಕೊಂಡಿದ್ದೀವಿ. ಎಲ್ಲ ಕಡೆ ನಾನು ಹೊಂದ್ಕೊಂಡು ಬಂದಿದ್ದೀನಿ ಸರ್, ಒಂದು ಹೆಲ್ಪ್ಫುಲ್ ಆಗಲಿ ನಿಮ್ಮಿಂದ. ಬಟ್ ಸರ್ ನನ್ಗೆ ಚಾನ್ಸ್ ಕೊಡಿ ಸರ್, ನಾನು ಜಾಯಿನ್ ಆಗೇ ಆಗ್ತೀನಿ, ಬಟ್ ನೀವು ಹೇಳಿದಾಗೆ ಕೆಲಸ ಮಾಡ್ತೀನಿ, ಬಟ್ ನನ್ನ ಹತ್ರ ದುಡ್ಡಿಲ್ಲ. So guys, Shri Radhe Radhe everyone to BALARAM RATHOD this side. So ಒಂದು ಹೊಸ ಟಾಪಿಕ್ ಜೊತೆ ಬಂದಿದ್ದೀನಿ. ಸೊ ಇದರಲ್ಲಿ ಏನು ಸಿಗತ್ತಪ್ಪ ಅಂತಂದ್ರೆ ನಿಮಗೆ ಇದೇ ಕ್ವಶನ್ಸ್ ಮೇಲೆ ನಾನು ಡಿಸ್ಕಸ್ ಮಾಡಕ್ಕೆ ಬಂದಿರೋದು. So all of you network marketing guys ಕರ್ನಾಟಕದಲ್ಲಿ ಅಂಡ್ ಮತ್ತೆ ಅಫಿಲಿಯೇಟ್ ಮಾರ್ಕೆಟಿಂಗ್. ಸೊ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಲ್ಲಿ ತುಂಬ ತುಂಬ ಒಳ್ಳೆ ಫ್ಯೂಚರ್ ಏನಕ್ಕಿದೆ, ಸೊ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಫ್ಯೂಚರ್ ಏನಿದೆ, ಸೊ ಇವರೆಲ್ಲರೂ ಮಾಡ್ತಾರುವಂಥ ಬಿಸ್ನೆಸ್, ಇದರಲ್ಲಿ ಆಗ್ತಾರುವಂಥ ತೊಂದರೆಗಳು, ಅವ್ರಿಗೋಸ್ಕರ ಒಂದು ವಿಡಿಯೋ ಇದು. ಹಾಗೆ work from home part time work search ಮಾಡ್ತಿರ್ತೀರಾ, Investment ಇಲ್ಲ ಅಂತ ಅಂತೀರಾ, ಬಟ್ ನನಗೆ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಇದೆ ಸರ್, ಕೆಲಸ ತುಂಬ ನಾನು ಯಾವ ರೀತಿ ಮಾಡ್ತೀನಿ ನೋಡಿ ಸರ್, ಬಟ್ ಆಗ್ತಿಲ್ಲ, ದುಡ್ಡನ್ನು ಅಮೌಂಟ್ ಅರೇಂಜ್ಮೆಂಟ್ ಆಗ್ತಿಲ್ಲ. ಅದನ್ನೇ ಇವತ್ತು ಟಾಪಿಕ್ ಮಾತಾಡ್ತಾ ಇರೋದು ನಾನು. ಈ ಟಾಪಿಕಲ್ಲಿ ಏನಪ್ಪಾ ಅಂತಂದರೆ ನೋಡಿ, ಎಲ್ಲರಿಗೂ ತುಂಬ ತುಂಬ ಇಷ್ಟ ಅಂತಂದರೆ not a for interest you, only for you can join the platform. Sir, ಇದು ನಿಮ್ಗೆ ಲೇಜಿತನ ಆಗುತ್ತೆ ಡೆಫಿನೆಟ್ಲಿ. ಯಾಕೆ ನಾವು ಈ ಮಾತನ್ನು ಮಾತಾಡ್ತೀವಿ ಅಂತಂದರೆ, ಮುಂದಿನ ಒಬ್ಬ ಪರ್ಸನ್ಗೆ ಸರ್ ನಾನು ಯಾವ ರೀತಿ ಕೆಲಸ ಮಾಡ್ತೀನಿ ನೋಡಿ ಅಂತ ಅಂದವನು not a for eligible this work, ಅಂಥವ್ರನ್ನ ಅವಕಾಶ ಕೊಡಬೇಡಿ ಸರ್, ದಯವಿಟ್ಟು ಹೇಳ್ತೀನಿ ನಾನು, ರೈಟ್? ಇಂಟ್ರೆಸ್ಟೆಡ್ ನೋಡ್ರಿ, ಅವ್ರ ಲೈಫಲ್ಲಿ ಇಂಟ್ರೆಸ್ಟೆಡ್ ನೋಡ್ರಿ, ಮಾಡುವಂಥ ಛಲ ಇದೆಯಾ, only for ask for me. So guys, ನಮ್ಮ ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತಿರಿ, ಆ್ಯಂಡ್ ಇನ್ನೂ ಲೈಕ್ ಮಾಡಿದ್ರೆ ಲೈಕ್ ಮಾಡಿರಿ. ಟಾಪಿಕ್ ತುಂಬ ಇಂಪಾರ್ಟೆಂಟ್ ಆಗೋದಿದೆ, ರೈಟ್? ಸೊ ಎಲ್ಲರೂ ಕೂಡ ಲೈಫಲ್ಲಿ ಅನ್ಕೋತಾರೆ, ಸರ್ ನನಗೂ ಕೂಡ ಬಿಸ್ನೆಸ್ ಮಾಡೋಕ್ಕೆ ತುಂಬ ಇಷ್ಟ, ನಾನು ಕೂಡ ಬಿಸ್ನೆಸ್ಸಲ್ಲಿ ಬೆಳಿಬೇಕು, ತುಂಬ ಅಚೀವ್ಮೆಂಟ್ ಮಾಡಬೇಕು, ತುಂಬ ನನ್ನ ಕನಸುಗಳಿದ್ದಾವೆ, ಅಷ್ಟೆಲ್ಲ ಅಚೀವ್ಮೆಂಟ್ ಮಾಡಬೇಕು, ನನಗೊಂದು ಅವಕಾಶ ಕೊಡಿ, ಆಫ್ಟರ್ ನಿಮಗೆ ಇನ್ಕಮ್ ಬಂದಾಗ ನಾನು ದುಡ್ಡು ಕೊಟ್ಬಿಡ್ತೀನಿ, ಒಟ್ಟಲ್ಲಿ ನನಗೊಂದು ಅವಕಾಶ ಕೊಡಿ. ಇದು ಓನ್ಲಿ ಫಾರ್ ಯಾರು ಹೇಳ್ತಾರಪ್ಪ ಅಂತಂದ್ರೆ, ಈ ರೀತಿ ನೆಟ್ವರ್ಕ್ ಮಾರ್ಕೆಟ್ ತುಂಬ ಬರ್ತವೆ ಈ ಫ್ಯೂಚರ್ಸ್, ಇವು ಸ್ಕಿಲ್ಸ್, ಇವು ಮಾತಾಡುವಂಥ ವಿವೇಗಳು. And work from home regarding ಕೇಳ್ತಾರೆ, ಅವ್ರು ಬಂದಿರ್ತಾರೆ, ಅವರು ಕೂಡ ಇನ್ಫಾರ್ಮ್ ಮಾಡ್ತಾರೆ, ಸರ್ ನಾನು one time sir one time ಅವಕಾಶ ಕೊಡಿ ಸರ್.
ದಯವಿಟ್ಟು ನೆಟ್ವರ್ಕರ್ಸ್ ಅಂಡ್ ಅಫಿಲಿಯೇಟರ್ಸ್ ನಿಮ್ಗೆ ಹೇಳಕ್ ಇಷ್ಟಪಡ್ತಾ ಇದ್ದೇನೆ ನಾನು. ಯಾಕೆ ನಮಗೆ ಆಗಲ್ಲ ಗೊತ್ತಾ ಇದು? ಯಾಕೆ ಜನಗಳು ಈ ರೀತಿ ಮಾತಾಡ್ತಾರೆ ಗೊತ್ತಾ? ನೋಡಿ, ನೀವು ಡಿಸಿಷನ್ ತಗೋಬೇಕು ಅಲ್ಲಿ ಅವ್ನು ಹೇಳೋ ಮಾತು ಮೇಲೆ ಗೊತ್ತಾಗುತ್ತೆ ಅವ್ನು ರಿಸ್ಕ್ ತಗೊಳಕ ಆಗೋದಿಲ್ಲ. ಅವನಿಗೆ ರಿಸ್ಕ್ ತಗೊಳಕ್ಕೆ ಮ್ಯಾನೇಜ್ಮೆಂಟ್ ಅವನ ಹತ್ರ ಇಲ್ಲ. ಹಾಗಾದ್ರೆ ಲೈಫಲ್ಲಿ ಯಾವನ್ ರಿಸ್ಕ್ ತಗೊಂತಾನೋ, ಯಾರು ರಿಸ್ಕ್ ತಗೊಂತಾರೋ ಅವರೇ ಓನ್ಲಿ ಫಾರ್ ಅದನ್ನು ಅಚೀವ್ಮೆಂಟ್ ಮಾಡೋದು, ಅವರು ಕೆಲಸ ಮಾಡೋದು. Without risk, without achievement, no achievement. Risk ಇಲ್ಲದೆ ಯಾವನ್ ಅಚೀವ್ಮೆಂಟ್ ಮಾಡ್ತಾನೆ ರೀ, ಯಾವನ್ ವರ್ಕ್ ಮಾಡ್ತಾನೆ ಅಂತ ಹೇಳಿ ನೋಡೋಣ. ಇವಾಗ ಸಪೋಸ್ ಅನ್ಕೊಳ್ಳಿ ಸರ್, ನೀವು ಲೈಫಲ್ಲಿ ಏನೋ ಜಾಬ್ ಅಂತ ಮಾಡ್ತಿದ್ದೀರಾ. ಆ ಜಾಬ್ ಮಾಡುವಾಗ ಏನೋ ಹತ್ತು ಸಾವಿರ ಹದಿನೈದು ಸಾವಿರ ಕೊಡ್ತಾನೆ. Not a for defend your education, only for you will needed work for work, you will for needed only for job. ನಿಮಗೆ ತುಂಬ ನೀಡ್ ಇದೆ ಕೆಲಸ ಮಾಡೋದು. ಅವ್ನು ಹತ್ತು ಸಾವಿರ ಕೊಡ್ತಾನೆ, ಸರ್ ಬರ್ತೀನಿ ಸರ್. ಹದಿನೈದು ಸಾವಿರ ಕೊಡ್ತಾನೆ, ಹಾಂ ಸರ್ ಬರ್ತೀನಿ ಸರ್. ಟೈಮ್ ಮಾರ್ನಿಂಗ್ ಎಂಟು ಗಂಟೆಯಿಂದ ಏಳು ಗಂಟೆವರೆಗೆ ಮಾಡಿ ಮಾಡ್ತೀನಿ ಸರ್. ವಾಯ್ ನೀಡೆಡ್ ಇದೆ, ತುಂಬ ನೀಡ್ ಇದೆ, ತುಂಬ ಇಂಪಾರ್ಟೆಂಟ್, ಮನಿ ತುಂಬ ಇಂಪಾರ್ಟೆಂಟ್ ಇದೆ. ಅಂಥ ಕೆಲಸಕ್ಕೂ ಸಾಯ್ತಾವ್ರೆ ಜನ ಈಗ. ಸರ್ ನೋಡಿ, ಅಲ್ಲಿ ನಾವು ಒಬ್ಬ ಮಾಲೀಕ ಹತ್ರ ಕೆಲಸಕ್ಕೆ ಹೋಗ್ತೀವಿ, ಯಾವುದೋ ಒಂದು ಕಂಪ್ನಿಗಳಲ್ಲಿ, ಯಾವುದೋ ಒಂದು ಮಾಲ್ಗಳಲ್ಲಿ, ಯಾವುದೋ ಒಂದು ಶಾಪ್ಗಳಲ್ಲಿ ಕೆಲಸಕ್ಕೆ ಹೋಗ್ತೀವಿ. ಅವ್ರು ಯಾವ ರೀತಿ ನಮಗೆ ಪ ವಾರ್ನಿಂಗ್ ಮಾಡ್ತಾರೋ ಅದನ್ನು ನಾವು ಏನು ಮಾಡಬೇಕು, ಅಳವಡಿಸ್ಕೊಬೇಕು, ಆ ಫಾಲೋ ಅಪ್ ಮಾಡಬೇಕು, ರೂಲ್ಸನ್ನ ಫಾಲೋ ಅಪ್ ಮಾಡಬೇಕು. ರೂಲ್ಸನ್ನ ನಾವು ಫಾಲೋ ಅಪ್ಪೇ ಮಾಡಿಲ್ಲ ಅಂತ ಅಂದರೆ you can remove this work. ಇವು ಕೆಲಸದಿಂದ ನಿಮಗೆ ತೆಗೆದು ಹಾಕ್ತೀವಿ ಅಂತ ಭಯ. ಆ ಭಯ ನಾವು ನಾವು ತಗೊಂಡಿರ್ತೀವಿ, ನನ್ನ ಕೆಲಸ ಬಿಟ್ಟರೆ ನನ್ನ ಫ್ಯಾಮಿಲಿ ತುಂಬ ಪ್ರಾಬ್ಲಮಲ್ಲಿ ಬರುತ್ತೆ. ನೋಡಿ, ನೀವು ಕಲ್ತಿರೋಂಥ ಎಜುಕೇಶನ್ಸ್, ನೀವು ಮಾಡಿರುವಂಥ ಒಂದು, ನೀವು ಡೆವಲಪ್ಮೆಂಟ್ ಮಾಡಿರುವಂಥ ಒಂದು skill not a for value. ಅವ್ನು ವಾರ್ ಮಾಡ್ತಾವನೆ, ಟೈಮ್ ಇಂಪಾರ್ಟೆಂಟ್ ಇದೆ. ಟೈಮಿಗೆ ಕರೆಕ್ಟ್ ಏಳು ಗಂಟೆ ಎಂಟು ಗಂಟೆಯಿಂದ ಏಳು ಗಂಟೆವರೆಗೆ ಕೆಲಸ ಮಾಡಬೇಕು, ಹತ್ತರಿಂದ ಹದಿನೈದು ಸಾವಿರ salary. Any one education not important sir, does not matter. ಏನು ವರ್ಕ್ ಮಾಡ್ತಿದ್ದೀರಾ ಅಂತ ಅನ್ನೋದು ಇಂಪಾರ್ಟೆಂಟ್ ಇದೆ. ಇವಾಗ ಎಷ್ಟೋ ಜನಗಳು ಏನೇನೋ ಹೈಯರ್ ಎಜುಕೇಶನ್ ಮಾಡೋರು ಕೂಡ ಶಾಪಲ್ಲಿ ಹೋಗ್ತಾರೆ, ಮಾಲಲ್ಲಿ ಹೋಗ್ತಾರೆ, ಏನೇನೋ ಬಿಸ್ನೆಸ್ ಮಾಡ್ತಾವ್ರೆ. ಇದು ಓನ್ಲಿ ಫಾರ್ ನಿಮ್ಮ ಒಂದು ಏನು ಎಜುಕೇಶನ್ ತಗೊಂತೀವಿ, ಅದು ಓನ್ಲಿ ಫಾರ್ ನಮಗೆ ಗೇಟ್ ಓಪನ್ ಮಾಡಿಕೊಡೋದೇ ಸರ್. ಆಫ್ಟರ್ will ನೀವು ಟ್ರೈನಿಂಗ್ ತಗೊಳ್ಳೋದೇ ಬೇರೆ. ಎವ್ರಿಬಡಿ ಇದಕ್ಕೆ ರೆಡಿ ಇದ್ದೀರಲ್ಲ? You you will if you all sure this point sure ಆಗಿದ್ರೆ ಕಮೆಂಟ್ ಮಾಡಿ ಇದಕ್ಕೆ ಏನು ಉತ್ತರ ಅಂತ, ರೈಟ್? ಹಾಗೆ ಲೈಫಲ್ಲಿ ಯಾವನು ರಿಸ್ಕ್ ತಗೊಳಕ್ ಆಗಲ್ವೋ ಅಂಥವ್ರು ಯಾವುದೇ ರೀತಿ ಬಿಸ್ನೆಸ್ ಮಾಡೋದಿಲ್ಲ. ನೀವು ಲೈಫಲ್ಲಿ ಏನು ಮಾಡೋಕ್ಕೆ ಆಗೋದಿಲ್ಲ. ರಿಸ್ಕ್ ರಿಸ್ಕ್ ತಗೊಳ್ಳಿಲ್ಲ ಅಂತಂದ್ರೆ ಏನು ಮಾಡೋಕ್ಕೆ ಆಗೋದಿಲ್ಲ. Very very important in your life, strong risk. ಎಷ್ಟು ದೊಡ್ಡ ರಿಸ್ಕ್ ತಗೊಂತೀರೋ ಅಷ್ಟು ದೊಡ್ಡ ಮತ್ ದೊಡ್ಡ ಮಟ್ಟಕ್ಕೆ ಬೆಳಿತೀರಾ. ಸೊ ಇವಾಗ ನಾನೊಂದು ಪಾಯಿಂಟ್, ಒಂದು ಚಿಕ್ಕ ಕತೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂದರೆ, ನಮ್ಮ ಯಶ್ ಅವರು ಕರ್ನಾಟಕದ biggest fan of fan of India.
ನಮ್ಮ ಯಶ್ ಅವರು ಇವತ್ತು ಯಾವ ಲೆವೆಲ್ಗಿದ್ದಾರೆ ಅಂತಂದರೆ ಯಾರು ಊಹೆ ಮಾಡೋಕ್ಕಾಗಲ್ಲ, ಅಷ್ಟೊಂದು ದೊಡ್ಡ ಲೆವೆಲ್ಗೆ ಬೆಳೆದಿದ್ದಾರೆ. ಅವ್ರ ಹಿಂದ್ಗಡೆ ಒಂದು ರಿಸ್ಕ್ ಅಂತ ತುಂಬ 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 ದೊಡ್ಡ ಒಂದು ಅದು ಒಂದು ಪಾಯಿಂಟ್ ಬರುತ್ತೆ ಅವ್ರ ಲೈಫಲ್ಲಿ. ಅದೇ ಫಸ್ಟ್ ಟೈಮ್ ಅವರು ಬೆಂಗಳೂರು ಹೋದಾಗ, ಮೈಸೂರಿಂದ ಬೆಂಗಳೂರು ಹೋದಾಗ ಅವ್ರ ಲೈಫಲ್ಲಿ ಏನೋ ಆ್ಯಕ್ಟರ್ಗಕ್ಕೆ ಹೋಗಿರೋ ಹೋಗಿರುವಂಥ ಸಂದೇಶ ಇದು. ಆ್ಯಕ್ಟರ್ಗಕ್ಕೆ ಹೋಗಬೇಕು ಅಂತ ಸಂದೇಶ ಹೋಗಿರ್ತಾರೆ ಬೆಂಗಳೂರಿಗೆ. ಬೆಂಗಳೂರಿಗೆ ಹೋದಾಗ ಏನಾಗತ್ತೆ, ಅವ್ರನ್ನು ಎಲ್ಲರ ಕಡೆ ವಿಸಿಟ್ ಆಗ್ತಾರೆ, ಎಲ್ಲರ ಕಡೆ ಮೀಟ್ ಆಗ್ತಾರೆ. Not A for ಅವರಿಗೆ ಸಿಗ್ತಾ ಇರಲಿಲ್ಲ ಚಾನ್ಸಸ್, ಫಸ್ಟ್ ಟೈಮ್ ಸಿಗ್ತಾ ಇರಲಿಲ್ಲ. ಬಟ್ ಅವರು ಅಲ್ಲಿ ಯಾರು ಅವಕಾಶ ಕೊಡಲಿಲ್ಲ ಕಾರಣಕ್ಕೆ ಅವ್ರು ಊರಿಗೆ ಹೋದರೆ ಅವ್ರಿಗೆ ಆಫ್ಟರ್ ಮತ್ತೆ ಬರೋಕ್ಕಾಗೋದಿಲ್ಲ. ಯಾಕಂದ್ರೆ ಮನೆಯವ್ರು ಕಳ್ಸೋದಿಲ್ಲ. ಮನೆ ಮನೆಯವ್ರು ಯಾಕೆ ಬಿಲೀವ್ ಮಾಡಲ್ಲ ಗೊತ್ತಾ? ನಮ್ಮ ಕಡೆ ಆ ಸ್ಕಿಲ್ ಇಲ್ವಲ್ಲ, ಆ ಸ್ಕಿಲ್ಸ್ ನಮ್ಮ ಹತ್ರ ಇಲ್ಲ, ಅದಕ್ಕೋಸ್ಕರ ಅದಕ್ಕೋಸ್ಕರ ಮನೆಯವ್ರು ಯಾರು ಬಿಲೀವ್ ಮಾಡೋದಿಲ್ಲ. ಅಷ್ಟೊಂದು ದುಡ್ಡು ಬೇಕು ನನಗೆ ಅಂತಂದ್ರೆ ಯಾರು ಕೊಡ್ತಾರೆ, ಬಡಿತಾರೆ ಅಂತದ್ದು ಕೂಡ ಯಶ್ ಅವ್ರು ಕೂಡ ಕಥೆಯಾಗಿತ್ತು. ಸೊ ನೈಟ್ ಆಗತ್ತೆ, ರಾತ್ರಿ ಆಗತ್ತೆ. ಸೊ ಯಶ್ ಅವರು ಕೂಡ ಬೆಂಗಳೂರಲ್ಲಿ, ಬೆಂಗಳೂರು ಒಂದು ಬಸ್ ಸ್ಟ್ಯಾಂಡಲ್ಲಿ ಇರ್ತಾರೆ. ಅವ್ರು ಕೂತ್ಕೊಂಡಾರೆ, ರಾತ್ರಿ ಬಸ್ ಮಿಸ್ ಆಗಿರುತ್ತೆ, ಬಟ್ ಬಸ್ ಆಫ್ಟರ್ ಬರುತ್ತೆ ರಾತ್ರಿ ಹನ್ನೆರಡು ಗಂಟೆಗೇನೋ ಒಂದು ಗಂಟೆಗೆ ಹೇಳ್ತಾರೆ, ಬಾಸ್ ಅವರೇ ಹೇಳ್ತಾರೆ, ಯಶ್ ಬಾಸ್ ಅವರೇ ಹೇಳ್ತಾರೆ ಈ ಕಥೆನ. ತುಂಬ ಒಂದು ನನಗೆ ಇಂಪ್ರೆಷನ್, ಅದು ಒಂದು ತುಂಬ ಇನ್ಸ್ಪೈರೇಷನ್ ಆಯಿತು. ತಗೊಂಡ್ರೆ ರಿಸ್ಕ್ ಹೀಗೆ ತಗೋಬೇಕು, ಅದಕ್ಕೆ ಇವರು ಅವರು ಈ ಲೆವೆಲ್ಗೆ ಬೆಳೆದಿದ್ದಾರೆ ಅಂತ. ಯಶ್ ಅವರಂತಾರೆ, ನಾನು ಏನಾದರೂ ಮೈಸ್ ಬಸ್ ಬಂದಾಗ ಅನೌನ್ಸ್ಮೆಂಟ್ ಮಾಡುತ್ತಲ್ಲ ಬಸ್ ಸ್ಟ್ಯಾಂಡಲ್ಲಿ, ಮೈಸೂರು ಬಸ್ ಬಸ್ ಬಂದಿದೆ ಅಂತೆ. ಸೊ ಬ ಬಾಸ್ ಅವ್ರು ಥಿಂಕ್ ಮಾಡ್ತಾರೆ, ಲೈಫಲ್ಲಿ ಏನು ಉಳಿಬೇಕಾ, ಏನು ಬೆಳಿಬೇಕಾ, ಏನು ಸಾಯ್ಬೇಕಾ ಅಂತ ಗೊತ್ತಾಗ್ತಿಲ್ಲ. ಕಣ್ಣು ಮುಂದೆ ನೋಡಿದ್ರೆ ಬಸ್ ಸ್ಟ್ಯಾಂಡಲ್ಲಿ ಭಿಕ್ಷೆ ಬೇಡವರು, ಅವರು ಇವರು ಕೆಲಸಗಾರರು, ಮುನ್ಸಿಪಾಲಿಟಿ ಕೆಲಸ ಮಾಡೋರು, ಈ ಕಡೆ ಆ ಕಡೆ ಜನಗಳು ಓಡಾಡೋರು ಶಿವ್ ಕಾಣಿಸ್ತಿರ್ತಾರೆ. ಬಟ್ ಬಸ್ ಯಶ್ ಯಶ್ ಬಾಸ್ ಅವ್ರಿಗೆ ಒಂದು ಥಿಂಕ್ ಬರುತ್ತೆ, ಇಂಥ ಎಲ್ಲ ಪೀಪಲ್ ಲೈಫನ್ನು ಜ ಲೀಡ್ ಮಾಡ್ತಾವ್ರಂತಂದ್ರೆ ನಾನೇಕೆ ಮಾಡಬಾರ್ದು, I can not it, I ನಾನು ಯಾಕೆ ಮಾಡಬಾರ್ದು, ನನ್ನ ಕೈಯಿಂದ ಯಾಕೆ ಆಗಲ್ಲ. ಬಟ್ ಅವರು ಅವತ್ತು ರಿಸ್ಕ್ ತಗೊಳ್ಳಾರ್ದೆ ಏನಾದರೂ ಮೈಸೂರಿಗೆ ರಿಟರ್ನ್ ಮನೆಗೆ ಹೋದರೆ ಇವತ್ತು ನಮಗೆ ಯಶ್ ಬಾಸ್ ಅಂತ ಕಾಣ್ತಿರ್ಲಿಲ್ಲ. ಅದೇ ರಿಸ್ಕನ್ನು ಏನೇ ಆಗಲಿ ನಾನು ಮಾಡೇ ಮಾಡ್ತೀನಿ ಅಂತ ಹಠ ಹಿಡ್ಕೊಂಡು ಒಂದು ನೈಟ್ ಬಸ್ ಸ್ಟ್ಯಾಂಡಲ್ಲಿ ಮಲ್ಕೊಂಡು ಇವತ್ತು ಫ್ಯಾನ್ ಇಂಡಿಯಾ ಅನ್ನೋದು ಒಂದು ಲೆವೆಲ್ಗೆ ಬೆಳೆದಿದ್ದಾರೆ. ಸರ್ ಅವ್ರೇನೋ ಆ್ಯಕ್ಟಿಂಗ್ ಮಾಡಿದ್ರು ಬೆಳೆದ್ರು ಅಂತ ನೀವು ಮಾತಾಡ್ಬೋದು, ಬಾಯಿ ಇದೆ ತುಂಬ ಮಾತಾಡೋಕ್ಕೆ ಮಾತಾಡ್ತೀರಾ, ಬಟ್ ಇವೆಲ್ಲ ಎನಲೈಸ್ ಮಾಡಿ ನೋಡ್ರಿ ನೀವು ಲೈಫಲ್ಲಿ ರಿಸ್ಕ್ ಅನ್ನೋದು ಏನು ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. This is for risk. ಎಷ್ಟು ದೊಡ್ಡ ರಿಸ್ಕ್ ತಗೊಂತಿರೋ ಸರ್ ಅಷ್ಟು ದೊಡ್ಡ ರಿಸ್ಕ್ ಆಗುತ್ತೆ. ಆ ರಿಸ್ಕ್ ಹಿಂದ್ಗಡೆ ಒಂದು ಎಫರ್ಟ್ ಇರಬೇಕು, ಎಫರ್ಟ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ ಭೂಮಿ ಮೇಲೆ. Yes or no? Everybody clear ಆಗಿದ್ರೆ ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ ಟಾಪಿಕಲ್ಲಿ ನಿಮ್ಗೆ ಏನು ಅರ್ಥ ಆಗ್ತಿದೆ ಅಂತ. ರೈಟ್? ಬಿಸ್ನೆಸ್ ಮಾಡೋಕೆ ತುಂಬ ಇಂಟ್ರೆಸ್ಟ್ ಇದೆ ಅಲ್ವಾ, ಸ್ವಲ್ಪ ರಿಸ್ಕ್ ತಗೊಳ್ರಿ. ಏನೋ ಖರ್ಚು ಮಾಡ್ತೀರಾ, ಬಟ್ಟೆ ತಗೊಂತೀರಾ, ಏನೇನೋ ತಗೊಂತೀರಾ. ಇವಾಗ ಆಚೆ ಹೊರಗಡೆ ಹೋಗ್ಬೇಕಂದ್ರೆ ಸಿಟಿಗೆ ನಾವು five hundred to thousand rupees ಬೇಕು.
ರೈಟ್? ಇದು ನಂಬ್ತಿರಲ್ಲ, ಇದು ಥೌಸಂಡ್ ಟು ಫೈವ್ ಹಂಡ್ರೆಡ್ ನಾವು ಒಂದು ವೀಕ್, ಒಂದು ಮಂತಲ್ಲಿ two week two two days ಸಿಟಿಗೆ ಹೋದರೆ ಐದು ಸಾವಿರದಿಂದ ಆರು ಸಾವಿರ ಹೋಗುತ್ತೆ. ಏನೋ ನಾವು ಶಾಪಿಂಗ್ ಮಾಡಬೇಕು, ತುಂಬ ಖರ್ಚಾಗುತ್ತೆ ಈ ಕಾಲದಲ್ಲಿ. ಎಲ್ಲಿಂದ ಕೊಡಬೇಕು ಅಪ್ಪ ಅಮ್ಮ? ಕಾಲ ಹಿಂಗಿದೆ. ಇವಾಗ ಮೂವತ್ತು ಸಾವಿರ ಐವತ್ತು ಸಾವಿರ ಸ್ಯಾಲ್ರಿ ತೊಗೊತಾರೆ ಅಂತಂದ್ರೂ not a for satisfy really. ಅಂದರೆ ಇವು ಎಲ್ಲ ನಂಬ್ತೀರಲ್ಲ, ಇವು ಐವತ್ತು ಸಾವಿರ ಇದ್ರೂ ಕೂಡ ಇ ಎಮ್ ಐ ಥರ ಕಟ್ ಆಗ್ತಿದೆ. ಏನು ಮಾಡೋಣ ಇವಾಗ? ನನಗೆ so many people call connect call ಮಾಡ್ತಾರೆ, ಸರ್ ನಾವು ನಾನು ಜಾಬ್ ಕೂಡ ಮಾಡ್ತಿದ್ದೀನಿ ಪಾರ್ಟ್ ಟೈಮಲ್ಲಿ, ನನಗೆ income extra income source of income ಬೇಕು. ಅವ್ರು ಮಾಡೋಕ್ಕೆ ರೆಡಿ ಇದ್ದಾರೆ, ಬಟ್ ಯಾಕೆ ಮಾಡ್ತಿಲ್ಲ? ರಿಸ್ಕ್ ಅನ್ನೋದು ತುಂಬ ಇಂಪಾರ್ಟೆಂಟ್. ರಿಸ್ಕ್ ತಗೊಳ್ರಿ. ರಿಸ್ಕ್ ತಗೊಂಡ್ರೆ ಅಂತ ಒಂದು ಸ್ಟ್ರಾಂಗ್ ರಿಸ್ಕ್ ತಗೋಬೇಕು ಯಶ್ ಬಾಸ್ ಅವರಾಗೆ, ಹಾಗೆ ಧೋನಿ ಅವರ ಹಾಗೆ. ಸೊ ಧೋನಿ ಅವರು ಒಂದು ಟಿಕೆಟ್ ಕಲೆಕ್ಟರ್ ಆಗಿದ್ರು. ಸೊ ಅದು ಕಥೆನೂ ಕೂಡ ನಿಮಗೆ ಮುಂದೆ ನೆಕ್ಸ್ಟ್ ಟೈಮಲ್ಲಿ ಹೇಳ್ತೀನಿ. ಸೊ ಕರ್ನಾಟಕ ಸಾರಿ ನಮ್ಮ ಭಾರತ ದೇಶದಲ್ಲಿ ಇವಾಗ ಟಾಪ್ ಅಲ್ಲಿ ಇರುವ ಟಾಪ್ ಅಲ್ಲಿ ಇರುವಂಥವೆಲ್ಲ ಪೀಪಲ್ಸ್ ಅವರೊಂದು ಕಥೆನೇ ಇದೆ. ಎಲ್ಲರ ಕಥೆಯಲ್ಲೂ ಕಥೆಯಲ್ಲೂ ಕೂಡ ಒಂದು ದೊಡ್ಡ ರಿಸ್ಕ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಇದೆ. ರಿಸ್ಕ್ ರಿಸ್ಕ್ ತಗೊಂಡಾಗ ನಿಮ್ಮ ಲೈಫಲ್ಲಿ ನಾವು ರಿಸ್ಕ್ ತಗೊಂಡಾಗ ಮುಂದೆ ಸ್ಟೆಪ್ಪು ಆಟೋಮೆಟಿಕ್ಲಿ ಮೂವ್ ಅಪ್ ಆಗುತ್ತೆ. ಯಾಕಂತಂದರೆ ನೀವು ತಗೊಂಡಿರೋ ಡಿಸಿಷನ್ ತುಂಬ ದೊಡ್ಡ ಮೇಕರ್ ಆಗಿರುತ್ತೆ, ಅದು ನಿಮ್ಮ ಲೈಫನ್ನು ಮೇಕಿಂಗ್ ಮಾಡುತ್ತೆ. Definitely I will practically as a reality ನಾನು ಹೇಳ್ತಿದ್ದೀನಿ, ನಾವು ತಗೊಂಡಿರೋ ರಿಯಾಲಿಟಿನ ಇವತ್ತು ನಮಗೆ ನಮಗೆ ಆಗ್ತಾ ಇರೋದು. Okay, thank you so much watching for this video. So video ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇನ್ನೂ ಜಾಸ್ತಿ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಮತ್ತು ಸೋ ಮೆನಿ ಪೀಪಲ್ಗೆ ಹೆಲ್ಪ್ಫುಲ್ ಆಗಲಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡುವವರೆಗೂ ಮಾಡಿದರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸಿ ಯು ಬಡಕ್ ಹೇಳ್ತಾ ಟಿಲ್ ಡೌನ್ ಹೋಗ್ತಾ ಹೋಗ್ತಾ ಪ್ರೀತಿಯಿಂದ ಹೇಳ್ರಿ ಶ್ರೀ ರಾಧೇ ರಾಧೆ. ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, take care.